ಫಸ್ಟ್ ಕ್ಲಾಸ್ ಬ್ರಿಗೇಡ್ ಬಂದು ಬೇಕಾದ್ರೆ ಕೆಟ್ಟ ರಾಜಕಾರಣ ಯಾಕೆ ತರಕ್ಕೆ ಹೋಗ್ತೀರಿ? ಬಿಟ್ಬಿಡಿ ಅದನ್ನು.
ಸರ್.
ಎಲ್ಲ ಪಕ್ಷಗಳು ಹಾಳಾಗೋಗಿದ್ದಾವೆ, ಎಲ್ಲ ಪಕ್ಷಗಳು ಗುಂಪುಗಾರಿಕೆ ಆಗೋಗಿದೆ. ಇದನ್ನು ಸರಿ ಹೋಗುತ್ತೆ. ಯಾಕಂದ್ರೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರೆಲ್ಲ ಸ್ವರ್ಗದಲ್ಲಿದ್ದಾರೆ. ಹಿಂಗೆ ಕಚ್ಚಾಟಕ್ಕೋಸ್ಕರ ಸ್ವಾತಂತ್ರ್ಯ ಬಂದಿಲ್ಲ ನಮ್ಮ ದೇಶಕ್ಕೆ. ಆದರೂ ಕೂಡ ಸರಿ ಹೋಗುತ್ತೆ. ನಾನು ಎಷ್ಟು ಹಾಳಾಗಿದೆ ಅನ್ನೋದು ಇದಕ್ಕಿಂತ ಜಾಸ್ತಿ ಹಾಳಾಗಕ್ಕೆ ಸಾಧ್ಯ ಇಲ್ಲ. ಎಲ್ಲ ಪಾರ್ಟಿನೂ ನಾನು ಯಾರೇ ಪಾರ್ಟಿ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ.
ಸರ್, ಕೆ ಎಸ್ ಈಶ್ವರಪ್ಪ ಕರ್ನಾಟಕದಲ್ಲಿ B J P founder sir. K S K S ಈಶ್ವರಪ್ಪನ ಬಿಜೆಪಿ ಅವರು ಉಪಯೋಗ ತಗೊಂಡ್ರು ಸರ್, ಸೇಮ್ ಮಾಡಲಿಲ್ಲ ಸರ್. ಕೆ ರಾಜ್ಯದಲ್ಲಿ ಕೆ ಎಸ್ ಈಶ್ವರಪ್ಪನ ತುಳಿಯುವಂಥ ಹುನ್ನಾರ ಏನಾರ ನಡೆದಿದೆಯಾ ಸರ್?
ಏನೂ ನಡೆದಿಲ್ಲ. ನಮ್ಮ ತಾಯಿಯೊಬ್ಬರು ಕೂಲಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದು ಬೆಳ್ಕೊಂಡ್ ಬಂದವ್ರು ನಮ್ಮಮ್ಮ. ನನ್ನನ್ನು ತಾಲೂಕು B J P B J ಪಿಯ ಕಾರ್ಯದರ್ಶಿ ಮಾಡಿ, ಎಮ್ ಎಲ್ ಎ ಐದು ಬಾರಿ ಮಾಡಿ, ಐದಾರು ಇಲಾಖೆ ಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿನೂ ಮಾಡಿದ್ದು ಈ ಬಿ ಜೆ ಪಿನೇ. ತುಳಿದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಇತ್ತೀಚೆಗೆ ನಡೀತಾ ಇರೋಂಥ ಬೆಳವಣಿಗೆಗಳು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತಕ್ಕೆ ಸ್ವಲ್ಪ ವ್ಯತಿರಿಕ್ತವಾಗಿದೆ ಅನ್ನೋದು ಒಂದೇ ಕಾರಣಕ್ಕೆ ನಾನು ಹೊರಗಡೆ ಬಂದಿದ್ದೀನಿ. ಅದು ಸರಿ ಹೋಗುತ್ತೆ, ಸರಿ ಹೋಗಿ ಮತ್ತೆ ಒಳಗೆ ಹೋಗೇ ಹೋಗ್ತೀನಿ.
ಸರ್, ಅಕಸ್ಮಾತ್ ಆಗಿ ಸರ್, ಈ ಅಮಿತ್ ಶಾ ಮತ್ತು ಯಡಿಯೂರಪ್ಪ ಮತ್ತು ಬ್ರಿಗೇಡ್ ಬ್ರೇಕ್ ಹಾಕಂತ ಹೇಳಿದ್ರಪ್ಪ ತಾವು.
ದೇವಸ್ಥಾನದ ಕೂತು ಹೇಳ್ತಾ ಇದ್ದೀನಿ, ಈ ಬ್ರಿಗೇಡ್ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ.
ಸರ್ ಸರ್ ಪಕ್ಷದ ಶುದ್ಧೀಕರಣಕ್ಕೆ ಕಾಯ್ತಾ ಇದ್ದೀನಿ ಅಂತ ಅನ್ನೋ ಮಾತು ತಾವು ಹೇಳಿಕೆ ಕೊಟ್ಟಿದ್ದೀರಿ. ಶುದ್ಧೀಕರಣ ಅಂದ್ರೆ ಯಾವ ರೀತಿ ಶುದ್ಧೀಕರಣ?
ಸಾಮೂಹಿಕ ಸಾಮೂಹಿಕ ನಾಯಕತ್ವ ಇಲ್ಲ. ಒಂದೇ ಒಂದು ಕುಟುಂಬದ ಕೈಯಲ್ಲಿ ಒಂದು ಪಕ್ಷ ಇದೆ, ಹೊಂದಾಣಿಕೆ ರಾಜಕಾರಣ ಇದೆ, ಜಾತೀಯತೆಗೆ ಹೋಗ್ತಿದೆ, ಹಿಂದುತ್ವವನ್ನು ಪಕ್ಕಕ್ಕೆ ಹಾಕಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಶುರುವಾಗಿದ್ದೇನೆ ಹಿಂದುತ್ವಕ್ಕೋಸ್ಕರ. ಇವೆಲ್ಲ ಸರಿ ಹೋಗ್ಬೋದು, ಅದೇ ಶುದ್ಧೀಕರಣ.
ಒಬ್ಬ ಉಪಮುಖ್ಯಮಂತ್ರಿ ವೇದಿಕೆ ಮೇಲೆ ನಿಂತ್ಕೊಂಡು ಗೋವನ್ನ ಕಡದವರ ಕೈ ಕತ್ತರಿಸ್ತೀನಿ ಅಂತ ಹೇಳಿದಂಥ ಒಬ್ಬ ದಿಟ್ಟ ಈಶ್ವರಪ್ಪನವರು, ಹಿಂದುತ್ವವಾದಿ, ಪಕ್ಷ ಬಿಟ್ಟು ಹೊರಗೆ ಬರೋದಕ್ಕಿಂತ ಅಲ್ಲೇ ಇದ್ದು ಶುದ್ಧೀಕರಣ ಮಾಡಬೇಕಾಗಿತ್ತಲ್ಲ.
ಅಲ್ಲಲ್ಲ, ಅದಕ್ಕೆ ಈಗ ನೋಡಿ, ನಾನು ನಾನೇನು ಮಾತು ಶುರು ಮಾಡಿದ್ನೋ ಸಿದ್ಧಾಂತವನ್ನ, ಪಕ್ಷದಲ್ಲಿ ಇದ್ದುಕೊಂಡು ಕೂಡ ಅನೇಕ ಯತ್ನಾಳು ಅನೇಕರು ಮಾತಾಡ್ತಿದ್ದಾರೆ. ಗುಂಪುಗಾರಿಕೆ ಅಂತಾರೆ ಅದನ್ನ. ಪಕ್ಷದಲ್ಲಿ ಇದ್ಕೊಂಡು ಇವನು ಗುಂಪುಗಾರಿಕೆ ಮಾಡ್ತಾನೆ ಅಂತ. ಪಕ್ಷದಲ್ಲಿದ್ದು ಗುಂಪುಗಾರಿಕೆ ಮಾಡಕ್ ನಾನು ತಯಾರಿಲ್ಲ. ಪಕ್ಷದ ಹೊರಗಡೆ ಬಂದು ಶುದ್ಧೀಕರಣಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ.
ಕ್ರಾಂತಿವೀರ ಬ್ರಿಗೇಡ್ ಸಮಾಜಕ್ಕೆ ಸೀಮಿತನ, ಧರ್ಮಕ್ಕೆ ಸೀಮಿತನ?
ಸ್ವಾಮಿಗಳು ಮಾತಾಡಿದ್ರಲ್ಲ, ಎಲ್ಲಾ ಜಾತಿ, ಎಲ್ಲಾ ಕುಲ, ಇಡೀ ಹಿಂದೂ ಸಮಾಜ ಇದರಲ್ಲಿ ಬರಬೇಕು ಅಂತ ಆಸೆ.
ಈಶ್ವರಪ್ಪನವ್ರ ಅಜೆಂಡಾ ಹಿಂದುತ್ವನೇ.
ಹೌದೌದು, ಕೊನೆ ರಕ್ತದ ಕೊನೆ ಕಣ ಇರುತ್ತೆ ಅಂತನೂ ಹಿಂದುತ್ವಕ್ಕೋಸ್ಕರ ಈ ಶರೀರ ಇರುತ್ತೆ.
ಬಣ್ಣ.